ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾದಂಥ ಶ್ರೀ ಯು ಟಿ ಖಾದರ್ ಅವರ ಉಪಮುಖ್ಯಮಂತ್ರಿಗಳಾದಂಥ ಮಾನ್ಯ ಡಿ ಕೆ ಶಿವಕುಮಾರ್ ಅವರ ಕರ್ನಾಟಕ

श्री नसीर अहमद गोर मुख्यद शालिनी रजनीशर इतर हल ताईंदी शाश्वत दीपालक ਸ਼ਸ਼ੁਦ ਦਾ ਕੋਰ ਕਰਵਦਾ ਅਤਿਰਤ ਸੰਤੁਸ਼ ਨਿੰਦ ਬੋਕਰਪਣੀ ਨਾ ਮਾੜੀ ਸ਼ਸ਼ੁਦ ਦਾ ਕੋਕਰਪਣ ਆਤਮਿਕ ਹੈ ವಹಿಸಿ ಈ ತರದ ಒಂದು ದೀಪಾಲಂಕಾರವನ್ನು ಶಾಶ್ವತ ದೀಪಾಲಂಕಾರವನ್ನ ಮಾಡಬೇಕು ಅಂತ ಹೇಳಿ ಮಾಡಿದವರು ಡ್ಯೂಟಿ ಅವರು ಅವರಿಗೆ ಸರ್ಕಾರದ ವತಿಯಿಂದ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಬೆಳಗಾವಿಯ ಸುವರ್ಣಸೌಧದಲ್ಲಿ ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಅರಕಿ ತಾಳಿಯಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ನಮ್ಮನ್ನ ನಾವು ಆಳ್ಕೊಳ್ತಕ್ಕಂಥ ವ್ಯವಸ್ಥೆ ಮಾಡಿ ಆಗ ಪ್ರತಿ ರಾಜ್ಯದಲ್ಲೂ ಕೂಡ ಒಂದು ವಿಧಾನಸೌಧ ಇರ್ಬೇಕು ಮತ್ತೆ ದೇಶದಲ್ಲೂ ಕೂಡ ಒಂದು ಪಾರ್ಲಿಮೆಂಟ್ ಇರ್ಬೇಕು ಯಾಕಂತಂದ್ರೆ Dan sabiğ budu parlamento. Yese daha samasyırdır da çiçek vardır. Chunay da partili bir grup. Parlamento saray civi budu. ಆಯಾ ರಾಜ್ಯಗಳ ಆಯಾ ದೇಶದ ದೇಶದ ಸಮಸ್ಯೆಗಳನ್ನ ಚರ್ಚೆ ಮಾಡ್ತಕ್ಕಂಥ ಕೇಂದ್ರಗಳಿವೆ ಅದಕ್ಕೆ ನಾವು ಇವುಗಳನ್ನು ಪ್ರಜಾಪ್ರಭುತ್ವದಲ್ಲಿ ದೇಗುಲಗಳು ಅಂತ ಕರಿತೀವಿ ಅದಕ್ಕೆ ಬಂದ ಗೌರ್ಮೆಂಟ್ ಪೋರ್ಚುಗೀಸ್ ಗಾಡ್ಸ್ ವರ್ಕ್ ಅಂತ ಬರೀತೀವಿ ಸರ್ಕಾರದ ಕೆಲಸ ದೇವರ ಕೆಲಸ ರಾಜಕಾರಣಿಗಳು ಕೂಡ ಜನರು ಚುನಾಯಿತ ಪ್ರತಿನಿಧಿಗಳು ಕೂಡ ಅರ್ಥ ಮಾಡ್ಕೊಳ್ಬೇಕಾಗ್ತದೆ ನಾವು ಇಲ್ಲಿ ಕೂತುಕೊಂಡು ನಾಡಿನ ಕೆಲಸವನ್ನ ಮಾಡಬೇಕು ವಿಶೇಷವಾಗಿ ಸಮಾಜದ ಕಟ್ಟ ಕಡೆಯ ಮನುಷ್ಯ ಇದೆಯ ಮನುಷ್ಯನೂ ಕೂಡ ನನಗೆ ಸ್ವಾತಂತ್ರ್ಯ ಲಭಿಸಿದೆ ಇದೆ ಭಾವನೆ ಬರ್ತದೆ ಪ್ರತಿಯೊಬ್ಬರಿಗೂ ಕೂಡ ಸಮಾನವಾದಂತ ಅವಕಾಶಗಳನ್ನ ಕಲ್ಪಿಸ್ಕೊಳ್ತಾರೆ ಆ ಕಲ್ಪಿಸಿದಾಗ ಮಾತ್ರ ಸಮಾಜದ ಕಟ್ಟ ಕಡೆಯ ಮನುಷ್ಯನೂ ಕೂಡ ನೆಮ್ಮದಿಯಿಂದ ತೃಪ್ತಿಯಿಂದ ಸಂತೋಷದಿಂದ ಇರಲಿಕ್ಕೆ ಸಾಧ್ಯ ಸ್ವಾತಂತ್ರ್ಯ ಬಂದು ಸಾವಿರದ ಒಂಬೈನೂರ ನಲವತ್ತೇಳನೇ ಇಶು ಸಂವಿಧಾನ ಜಾರಿಯಾಗಿ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತ ಈಗಾಗಲೇ ಎಪ್ಪತ್ತೈದು ವರ್ಷಗಳಿಗೂ ಮೇಲಾಗಿ ಸ್ವಾತಂತ್ರ್ಯ ಬಂದ ಸಂವಿಧಾನ ರಚನೆಯಾಗಿ ಎಪ್ಪತ್ತೈದು ವರ್ಷ ಆಯ್ತದ ಅದಕ್ಕಿಂತ ಹಿಂದಿನ ಸ್ವಾತಂತ್ರ್ಯ ಬಂದಿತ್ತು ಇಷ್ಟು ವರ್ಷಗಳು ಕೂಡ ಸಮಾಜದಲ್ಲಿ ನಾವು ಅಸಮಾನತೆಯನ್ನು ತೆಗೆದಾಕ್ಲಿಕ್ಕೆ ತಾಕಿಲ್ಲ ಅಸಮಾನತೆಯನ್ನು ತೆಗೆದಾಕ್ತಕ್ಕಂಥದ್ದೇ ನಮ್ಮ ಸಂವಿಧಾನದ ಉದ್ದೇಶ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ತೇವೆ ಆ ದಿಕ್ಕಿನಲ್ಲಿ ನಾವು ಕೆಲಸವನ್ನು ಮಾಡಬಹುದು ಇವತ್ತು ಇಂಥ ವಿಧಾನಸೌಧದಲ್ಲಿ ಕೂಟಸೌಧದಲ್ಲಿ ಅಲ್ಲ ವಿಕಾಸ ವಿಧಾನಸೌಧದಲ್ಲಿ ನಾವು ಈ ಕೆಲಸವನ್ನು ಮಾಡಲೇಬೇಕಾಗ್ತದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಬಯಸ್ತೇನೆ ಸಮಾಜದಲ್ಲಿ ನೆಮ್ಮದಿ ಶಾಂತಿ ಸಾಮರಸ್ಯ ಸಹನೆ ಉಳಿಬೇಕಾದ್ರೆ ಸಮಾಜ ಸಮ ಸಮಾಜ ಆದಾಗ ಮಾತ್ರ ಸಾಧ್ಯ ಕಾನೂನು ಸುವ್ಯವಸ್ಥೆ ಕೂಡ ಚೆನ್ನಾಗ್ ಸಮ ಸಮಾಜ ನಿರ್ಮಾಣ ಆಗ್ತೇವೆ ಅದಕ್ಕೋಸ್ಕರವಾಗಿ ಇಂಥ ದೇಗುಲಗಳಲ್ಲಿ ನಾವು ಕೂತ್ಕೊಂಡು ಯಾಕಂದ್ರೆ ನಾವು ಈಗ ಒಂದು ಹಾಡು ಹೇಳಿದ್ರು ರಾಜ್ಕುಮಾರ್ ಅವರು ಹಾಡಿದಂಥ ಹಾಡು ರಾಜ್ಕುಮಾರ್ ಅವರು ಯಾವಾಗಲೂ ಹೇಳ್ತಾ ಇದ್ರು ಜನರೇ ನಮ್ಮ ದೇವರು ಅಂತ ಜನರೇ ನಮ್ಮ ದೇವರು ಯಾಕಂತಂದ್ರೆ ಅವರು ನಮ್ಮನ್ನು ಆಳ್ಸ್ ಆರಿಸಿ ಕಳಿಸ್ತಕ್ಕಂಥವ್ರು ಅವ್ರ ಪರವಾಗಿ ನಾವು ಟ್ರಸ್ಟಿಗಳಾಗಿ ಇಲ್ಲಿ ಕೂತಿರ್ತೀವಿ ಅವ್ರ ಕೆಲಸ ನಾವು ನ್ಯಾಯವಾಗಿ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಮತ್ತು ಜವಾಬ್ದಾರಿ ಅಂತಕ್ಕಂಥದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ ಇದೇ ಆದ್ಯ ಕರ್ತವ್ಯ ಅದಕ್ಕೋಸ್ಕರ ಕೆಂಗನ ಮಹಾಯ್ನವರು ಕೆ ಸಿ ರೆಡ್ಡಿ ಅವರು ಈಗಾಗಲೇ ಈ ಇದರ ಇತಿಹಾಸವನ್ನ ಎಚ್ ಕೆ ಪಾಟೀಲ್ ಪ್ರಸ್ತಾಪ ಮಾಡಿದ್ದಾರೆ ಪ್ರಸ್ತಾಪ ಮಾಡಕ್ಕೆ ಹೋಗಲ್ಲ ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿನಲ್ಲಿ ಈಗ ಉದ್ಘಾಟನೆ ಆಗಿದೆ ಪಾಪ ಕೆಂಗಲನ್ ಮತ್ತೆ ಅವರು ಕಟ್ಸಿದ್ರು ಆದರೆ ಉದ್ಘಾಟನೆ ಮಾಡುವಾಗ ಅವರು ಉದ್ಘಾಟಕರಾಗಿರಲಿಲ್ಲ ನೆಹ್ರೂರವರು ಇದಕ್ಕೆ ಅಡಿಗಲ್ಲನಾಗಿರು ಸಾವಿರದ ಒಂಬೈನೂರ ಅಡಿಗಲ್ಲ ಕೆ ಸಿ ಅವರು ಆದರೆ ಅನೇಕ ಯುರೋಪ್ ದೇಶದ ವಿನ್ಯಾಸಗಳಿದ್ರೂ ಕೂಡ ನಮ್ಮ ದೇಶದ್ದೇ ನಮ್ಮ ರಾಜ್ಯದೇ ವಿನ್ಯಾಸ ಇರಬೇಕು ಅಂತೇಳಿ ಆಯ್ಕೆ ಮಾಡಿ ಕೆಂಗಲ್ ಅನ್ನುವಂಥ ಇವರು ಇಂಥ ಸುಂದರವಾದಂಥ ವಿಧಾನಸೌಧವನ್ನು ಕಟ್ಟಿದ ನಾನು ನೋಡಿದಂಥ ಅನೇಕ ದೇಶಗಳ ವಿಧಾನಸೌಧಗಳು ಪಾರ್ಲಿಮೆಂಟ್ಗಳು ಅವುಗಳನ್ನು ನೋಡಿದ್ರೆ ಈ ನಮ್ಮ ಕರ್ನಾಟಕದ ವಿಧಾನಸಭೆ ವಿಧಾನಸೌಧ ಬಹಳ ಹೆಮ್ಮೆಯ ಒಂದು ಕಟ್ಟಡ ಅಂತಕ್ಕಂಥ ಮಾತು ಎಲ್ಲಕ್ಕಿಂತ ಮುಂಚೆ ನಾನು ಅಂತ ಒಂದು ವಿಧಾನಸೌಧವನ್ನ ಕೆಂಗನ ಮಂತ್ರಿಯವರು ಕಟ್ಟಿಸಿದ್ದಾರೆ ಅವರಿಗೆ ನಮ್ಮ ಸರ್ಕಾರದ ವತಿಯಿಂದ ಧನ್ಯವಾದಗಳನ್ನ ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಯಸ್ತಾ ಸೊ ಇವತ್ತು ಶಾಶ್ವತ ದೀಪಾಲಂಕಾರ ಇರಲಿಲ್ಲ ವಿಧಾನಸೌಧದವರಿಗೆ ಇಲ್ಲಿವರಿಗೆ ಯಾವಾಗ ರಾಷ್ಟ್ರೀಯ ನಾವು ಮಾಡ್ತಾ ಆದರೆ ಇವತ್ತು ಶಾಶ್ವತವಾಗಿ ಸಾರ್ವಜನಿಕರಿಗೆ ಯಾವಾಗಲೂ ಕೂಡ ನೋಡ್ಲಿಕ್ಕೆ ರೀತಿಯಲ್ಲಿ ವಿಧಾನಸೌಧದ ಒಂದು ಶಾಶ್ವತ ದೀಪಾಲಂಕಾರವನ್ನ ಮಾನ್ಯ ಖಾದರ್ ಅವರು ಮಾಡಿದ್ದಾರೆ ಅವರಿಗೆ ಮತ್ತೊಮ್ಮೆ ನಾನು